ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋಲಿ ನಾವು ಕ್ರಿಸ್ಪಿಯಾದ ಟೇಸ್ಟಿಯಾದ ಹಿತ್ಕಿದ ಅವರೆ ಬೇಳೆ ಮತ್ತು ಅವಲಕ್ಕಿಯಿಂದ ಮಿಕ್ಸ್ಚರ್ನ ಮಾಡ್ಕೊಳ್ಳೋಣ. ಈವ್ನಿಂಗ್ ಸ್ನ್ಯಾಕ್ಗೆ ಇದು ಬಹಳನೇ ರುಚಿಯಾಗಿರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಬನ್ನಿ ರೆಸಿಪಿನ ಶುರು ಮಾಡೋಣ. ಇಲ್ಲಿ ನಾವು ಹಿತ್ಕಿದ ಅವರೆ ಬೇಳೆನ ತೊಗೊಂಡಿದ್ದೀವಿ. ಸೊ ಇದನ್ನು ನಾವು ವಾಶ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡು ತೇವಾಂಶ ಇರಬಾರ್ದು ಬೇಳೆಯಲ್ಲಿ, ಆ ರೀತಿಯಾಗಿ ವಿಡಿಯೋಲಿ ತೋರಿಸಿರೋ ರೀತಿ ಮಾಡ್ಕೊಳ್ಳಿ. ಅನಂತರ ಅವಲಕ್ಕಿನ ಜರಡಿ ಮಾಡಿ ಅದರಲ್ಲಿರ್ತಕ್ಕಂತಹ ಧೂಳು ಮತ್ತು ಸಣ್ಣ ಅವಲಕ್ಕಿನ ಪಕ್ಕಕ್ಕಿಟ್ಬಿಟ್ಟು ದೊಡ್ಡ ಅವಲಕ್ಕಿನ ಕರಿಯೋದಕ್ಕೆ ಅಂತ ಇಟ್ಕೊಳ್ಳೋಣ. ಸೊ ಎರಡು ಕೂಡ ಮುಗ್ದಿದ್ದಾದ ನಂತರ ನಾವು ಬಾಣಲೆಗೆ ಎಣ್ಣೆನ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು 1/4 ಲೀಟ್ರಷ್ಟು ಎಣ್ಣೆನ ಹಾಕೋತಿದ್ದೀನಿ. ಬಿಸಿ ಆಗೋದಕ್ಕೆ ಇಡೋಣ. ಈಗ ನಾವು ಬ್ಯಾಚ್ ವೈಸು ಇತ್ಕಿದ ಅವರೆ ಬೇಳೆನ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕು. ಫ್ಲೇಮು ಮೀಡಿಯಮ್ ಆಗಿರಲಿ ಮತ್ತು ಕೇರ್ಫುಲ್ಲಾಗಿ ಮಾಡ್ಕೋಬೇಕು. ನಾವು ಎಣ್ಣೆಗೆ ಹಾಕ್ಕೊಳ್ತಕ್ಕಂತಹ ಬೇಳೆಯಲ್ಲಿ ಆದಷ್ಟು ತೇವಾಂಶ ಇಲ್ದಿರೋ ಹಾಗೆ ನೋಡಿಕೊಂಡ್ರೆ ಒಳ್ಳೆಯದು. ಯಾಕೆ ಅಂತಂದರೆ ಎಣ್ಣೆಗೆ ಹಾಕಿದಾಗ ನೀರಿನಂಶ ಮೇಲಕ್ಕೆ ಸಿಡಿಯುತ್ತೆ. ಸೊ ಇಲ್ಲಿ ಬಬಲ್ಸ್ ಹೋಗೋವರೆಗೂ ಕೂಡ ನಾವು ಎಣ್ಣೆಯಲ್ಲಿ ಹಿತ್ಕಿದವರೆ ಬೇಳೆನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಏನಿಲ್ಲ ಅಂದರೂ 5ರಿಂದ 6 ನಿಮಿಷ ತಗೊಳ್ಳುತ್ತೆ. ಹೀಗೆ ಎಲ್ಲ ಬೇಳೆನ ಕೂಡ ಬ್ಯಾಚ್ ವೈಸು ಫ್ರೈ ಮಾಡಿಕೊಂಡು ಇದನ್ನು ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಂತರ ನಾವು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಅವಲಕ್ಕಿನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು. ಇದನ್ನು ಕೂಡ ನಾವು ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಆ ನಂತರ ಬಾಣಲೆಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಲಿ, ಅದಕ್ಕೆ ಸುಮಾರು ಅರ್ಧ ಕಪ್ನಷ್ಟು ಕಡಲೆ ಬೀಜ ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಫ್ಲೇಮ್ ಮಾತ್ರ ಲೋನೇ ಇರಬೇಕು. ಕಡಲೆ ಬೀಜ ಕ್ರಿಸ್ಪಿ ಆಗಬೇಕಾಗುತ್ತೆ ಮತ್ತು ಯಾವುದೇ ಕಾರಣಕ್ಕೂ ಕೂಡ ಸೀದು ಹೋಗದೆ ಇರೋಗೆ ನೋಡ್ಕೊಳ್ಬೇಕಾಗುತ್ತೆ. 1 ನಿಮಿಷ ಫ್ರೈ ಮಾಡ್ಕೊಂಡಿದ್ದ ನಂತರ ಒಣ ಕೊಬ್ಬರಿ ಚೂರನ್ನ ಹಾಕ್ಕೊಂಡು 1 ನಿಮಿಷ ಕೈಯಾಡಿಸ್ಕೊಳ್ಳೋಣ. ಆನಂತರ ಹುರ್ಗಡಲೆ, ಕರಿಬೇವು ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ನಾವು ಸ್ವಲ್ಪ ಕ್ರಿಸ್ಪಿ ಆಗೋ ರೀತಿಯಲ್ಲಿ ತಿರುಗಿಸ್ಕೊಳ್ಳೋಣ. ನಂತರ ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಉಪ್ಪು ಸೇರಿಸ್ಕೊಂಡು ಹಿಂದೆಯೇ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಆನಂತರ ನಾವು ಮುಂಚೆನೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರ್ತಕ್ಕಂತಹ ಅವರೆಬೇಳೆ, ಅವಲಕ್ಕಿ ಎರಡನ್ನೂ ಕೂಡ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೊಂಡಿರ್ತಕ್ಕಂತಹ ಮಸಾಲೆ ಪದಾರ್ಥನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಉಪ್ಪು ಖಾರ ಬೇಳೆಗೆ ಚೆನ್ನಾಗಿ ಅಂಟಬೇಕು, ಆ ರೀತಿಯಾಗಿ ನಾವು ತಿರುಗಿಸ್ಕೊಳ್ಬೇಕಾಗುತ್ತೆ.
ಈ ಮಿಕ್ಸರ್ ಮಾಡಬೇಕಾದ್ರೆ ಎಲ್ಲಕ್ಕೂ ಕೂಡ ಉಪ್ಪು ಖಾರ ಅಂಟೋದೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಂತರ ನಾವು ಇದನ್ನು ಆರಿದ ನಂತರ ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳೋಣ. 15 ದಿನಗಳವರೆಗೂ ಕೂಡ ನಾವು ಇದನ್ನು ಸ್ಟೋರ್ ಮಾಡ್ಬೋದು. ಸೊ ಇಷ್ಟು ಪ್ರೋಸೆಸ್ನ ನಾವು ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಹಿತಕಿದ ಅವರೆ ಬೇಳೆ ಅವಲಕ್ಕಿಯಿಂದ ಮಾಡಿರ್ತಕ್ಕಂತಹ ಮಿಕ್ಸ್ಚರು ರೆಡಿಯಾಗುತ್ತೆ. ನೋಡಿದ್ರಿ ಅಲ್ವಾ, ಇದು ಪ್ರೋಟೀನ್ ಭರಿತವಾಗಿರ್ತಕ್ಕಂತಹ ಮಿಕ್ಸ್ಚರು, ಒಳ್ಳೆ ಹೆಲ್ದಿಯಾಗಿರ್ತಕ್ಕಂಥದ್ದು. ಇದನ್ನು ಆಯಿಲಲ್ಲಿ ನಾವು ತೇಲ್ಸಿದ್ದೀವಿ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲವೂ ಕೂಡ ಹೆಲ್ದಿಯಾಗೇ ಇದೆ. ಸೊ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಮತ್ತು ಈ ವಿಡಿಯೋನ ನೀವು ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಈ ರೆಸಿಪಿನ ನೋಡ್ತಿರೋರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಹೊಸ ರೆಸಿಪಿಯಲ್ಲಿ ಮತ್ತೆ ಹೊಸ ರುಚಿಯೊಂದಿಗೆ ಭೇಟಿಯಾಗ್ತೀನಿ. ಬಾಯ್.